ಹಾಯ್ ಎಲ್ಲರಿಗೂ ನಮಸ್ಕಾರ. Veenalakshith ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಶನಿವಾರದ ವಿಡಿಯೋ. ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಮಾಡಿ ತಿಂಡಿ ಮಾಡ್ತಾ ಇದ್ದೀವಿ. ಸ್ವಲ್ಪ ಹೊರಗಡೆ ಹೋಗೋಣ ಅಂತಂದು ರೆಡಿಯಾಗಿದ್ದೆ. ನನ್ನ ಮಗ ಆಟ ಆಡ್ತಾ ಇದ್ದ, ಸೊ ಅವನಿಗೂ ತಿಂಡಿ ತಿನ್ನಿಸ್ಕೊಂಡು ನಾನು ತಿಂಡಿ ತಿನ್ಕೊಂಡೆ. ಮನೆಯಿಂದ ಹೊರಟಾಗ ಆಗಲೇ 11 ಗಂಟೆ ಆಗೋಗಿತ್ತು. ಪೆಟ್ರೋಲ್ ಹಾಕಿಸ್ಕೊಂಡು ಹೊರಟ್ವಿ. ವಾತಾವರಣ ಬಿಸಿಲಾಗೇ ಇತ್ತು. ಸಂಜೆ ಆಗ್ತಿದ್ದಂಗೆ ಎಲ್ಲಿ ಮಳೆ ಬರುತ್ತೆ ಅನ್ನೋ ಭಯ. 2-3 ದಿನದಿಂದ ಮಳೆ ಬರ್ತಿತ್ತು ಸಂಜೆ ಟೈಮಲ್ಲಿ. ಸೊ ಹಾಗಾಗಿ ಮಳೆ ಬರುತ್ತೇನೋ ಅಂತ ಅಂದ್ಕೊಂಡ್ವಿ. ನಾವು ಹೋಗಿದ್ದು ಮಲ್ಲೇಶ್ವರಮಲ್ಲಿರೋ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ. ಅಲ್ಲಿ ಟೈಮಿಂಗ್ಸ್ ಇದೆ ಅಂತ ಗೊತ್ತಿರಲಿಲ್ಲ, ಬಟ್ ನಾವು ಹೋದಾಗ ದೇವಸ್ಥಾನ ಓಪನ್ ಇತ್ತು. ದೇವ್ರ ದರ್ಶನ ಆಯಿತು, ಸೊ ಅದೇ ಖುಷಿ. ರಶ್ ಏನಿರಲಿಲ್ಲ, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಬಟ್ ಒಂದು 10 ನಿಮಿಷ ನಾವು ಹೋಗಿ ಒಂದು 10 ನಿಮಿಷಕ್ಕೆಲ್ಲ ಕ್ಲೋಸ್ ಆಯಿತು ದೇವಸ್ಥಾನ. ದೇವಸ್ಥಾನದ ಸುತ್ತ ಪುಟ್ಟ ಪುಟ್ಟ ಗುಡಿಗಳಿದೆ. ಸೊ ಎಲ್ಲ ನೋಡಿಕೊಂಡು ಸುಮಾರು ಹೊತ್ತು ಕಾಲ ಕಳೆದು ಅಲ್ಲೇ ಅದಾದಮೇಲೆ ಹೊರಟ್ವಿ ಅಲ್ಲಿಂದ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ. ಪುಟಾಣಿ ಗ್ಯಾಲರಿ ಥರ ಇತ್ತು ಈ ರೀತಿ. ಅಲ್ಲಿ ಈ ಥರ ತಾಮ್ರದಿಂದ ಮಾಡಿರುವಂಥ ಎಲ್ಲ ಈ ರೀತಿ ದೇವರ ಒಂದು ವಿಗ್ರಹಗಳು ಎಲ್ಲ ಇತ್ತು. ತುಂಬಾ ಖುಷಿಯಾಯಿತು ನೋಡಿ. ತುಂಬ ದಿನದಿಂದ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ಯಾವತ್ತೂ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಅಟ್ಲೀಸ್ಟ್ ದೇವ್ರ ದರ್ಶನನಾದರೂ ಆಯ್ತಲ್ಲ ಅಂತ ತುಂಬ ಖುಷಿಯಾಯಿತು.
ಸೊ ಅಲ್ಲಿ ಕೆಲವೊಂದಷ್ಟು ಫೋಟೋಸ್ ವೀಡಿಯೋಸ್ ತಗೊಂಡು ಅದಾದಮೇಲೆ ಅಲ್ಲಿಂದ ಹೊರಟ್ವಿ ಹೊರಗಡೆಗೆ. ದೇವಸ್ಥಾನದ ಸುತ್ತ ಪುಟ್ಟ ಪುಟ್ಟ, ಅಂದರೆ ದೇವಸ್ಥಾನಕ್ಕೆ ಅಟ್ಯಾಚ್ ಆಗಿರೋ ಥರನೇ ಸುತ್ತ ಪುಟ್ಟ ಪುಟ್ಟ ಗುಡಿಗಳು, ಸುಬ್ರಹ್ಮಣ್ಯ, ಗಣೇಶ, ಆಂಜನೇಯ, ಪಾರ್ವತಿ ದೇವಿ ದೇವಸ್ಥಾನ, ನವಗ್ರಹಗಳು, ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಬ್ರಹ್ಮದೇವರ ದೇವಸ್ಥಾನ ಕೂಡ ಇತ್ತು. ಆದಿಶೇಷನ್ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಕಾಲಭೈರವ ಇತ್ತು. ಹೊರಗಡೆ ವಾತಾವರಣ ಕೂಡ ತುಂಬಾ ಚೆನ್ನಾಗಿತ್ತು. ಪಕ್ಕದಲ್ಲೇ ಇನ್ನೂ ದೇವಸ್ಥಾನಗಳಿದೆ ಅಂತ ಅಂದರು. ಸೊ ಹಾಗಾಗಿ ಹೋಗೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಆಲ್ರೆಡಿ ಕ್ಲೋಸ್ ಆಗೋಗ್ಬಿಟ್ಟಿತ್ತು ದೇವಸ್ಥಾನಗಳೆಲ್ಲ. ಸುಮ್ಮನೆ ಹೊರಗಡೆನೇ ಓಡಾಡಿಕೊಂಡು ಬಂದ್ವಿ ಅಷ್ಟೇ. ನನ್ನ ವೀಡಿಯೋ ಮಾಡಲ್ಲ, ನನ್ನ ಚಾನಲ್ ಇದು, ನನ್ನ ವೀಡಿಯೋನೇ ಮಾಡಲ್ಲ ಅಂತ ನಮ್ಮ ಯಜಮಾನ್ರಿಗೆ ಹೇಳಿದ್ದಕ್ಕೆ ಇದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ, ನನಗಂತೂ ತುಂಬಾ ಇಷ್ಟ ಆಯಿತು. ಒಳಗಡೆ ಇಷ್ಟೆಲ್ಲ ದೊಡ್ಡದಾಗಿದೆ ದೇವಸ್ಥಾನ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನು ವೀಡಿಯೋಸ್ ಮತ್ತು ಫೋಟೋಸಲ್ಲಿ ಕೆಲವೊಂದು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದಾಗ ಪುಷ್ಕರಣಿ ಎಲ್ಲ ಇರೋದು ನಂಗೆ ಗೊತ್ತಿತ್ತು. ಬಟ್ ಇಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬಾ ಖುಷಿಯಾಯಿತು ದೇವಸ್ಥಾನ ನೋಡಿ. ಸೊ ಅದೇ ಹೊರಗಡೆ ಬಂದ ಮೇಲೆ ದೇವಸ್ಥಾನಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಹೊರಗಡೆಯಿಂದನೇ ಕೈ ಮುಕ್ಕೊಂಡು ವಾಪಸ್ ಹೊರಟ್ವು. ಕಲ್ಯಾಣಿ ನೋಡಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ. ಪರವಾಗಿಲ್ಲ, ಇನ್ನೊಂದು ಸಲ ಹೋಗೋಣ ಅಂದ್ಕೊಂಡು ಸುಮ್ಮನಾದ್ವಿ. ಆ್ಯಂಡ್ ಇದು ದೇವಸ್ಥಾನದ ಗೋಡೆಯಲ್ಲಿ ಸ್ಟೂಡೆಂಟ್ಸ್ ಅನಿಸುತ್ತೆ ಈ ರೀತಿ ಒಂದು ಪೇಂಟಿಂಗ್ಗಳನ್ನ ಮಾಡ್ತಾಯಿದ್ರು ಗೋಡೆಯಲ್ಲಿ. ತುಂಬ ಚೆನ್ನಾಗಿ ಕಾಣ್ತಿತ್ತು.
ಸೊ ಅಲ್ಲಿಂದ ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಹೋದ್ವಿ. ತುಂಬ ರಶ್ ಇತ್ತು, ಬಟ್ ದೇವಸ್ಥಾನ ತೆಗ್ದಿದೆ ಅಂತ ಖುಷಿಯಾಯಿತು. ಶನಿವಾರ ಆಗಿದ್ದರಿಂದ ದೇವಸ್ಥಾನ ಇನ್ನೂ ಓಪನ್ ಇತ್ತು. ರಶ್ ಇತ್ತು, ಬಟ್ ಪರವಾಗಿಲ್ಲ ಅಂತ ಅನ್ನಿಸ್ತು. ದರ್ಶನವೂ ಕೂಡ ತುಂಬಾ ಚೆನ್ನಾಗಾಯಿತು. ತುಂಬ ಖುಷಿಯಾಯಿತು ವೆಂಕಟೇಶ್ವರನ ನೋಡಿ. ಅಲ್ಲಿಂದ ಪ್ರಸಾದ ತಗೊಂಡು ಅಲ್ಲಿಂದ ಹೊರಟ್ವಿ. ಇದು ಏನೋ ಕಾರ್ಯಕ್ರಮ ಮಾಡ್ತಾಯಿದ್ರು. ಕ್ಲೋಸ್ ಆಗಿತ್ತು ಆಲ್ರೆಡಿ ದೇವಸ್ಥಾನ. ಈ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ದೇವ್ರ ದರ್ಶನ ಮಾಡೋಕ್ಕೆ ಸಿಕ್ತಲ್ಲ ಅಂತ ತುಂಬಾ ಖುಷಿಯಾಯಿತು. ಅದಾದಮೇಲೆ ನನ್ನ ಮಗ ಆಟ ಆಡಬೇಕು ಅಂತ ಅಂದ. ಸೊ ಪಾರ್ಕ್ ನೋಡಿದ ತಕ್ಷಣ ಸೊ ಹಂಗಾಗಿ ಅವನನ್ನು ಒಂದು 10 ನಿಮಿಷ ಅಲ್ಲೇ ಆಟ ಆಡಿಸ್ಕೊಂಡು
ಸ್ವಲ್ಪ ಹೊತ್ತು ಅಲ್ಲೇ ಕಾಲ ಕಳೆದ್ವಿ.
ಬೇರೆ ಏನು ಆಟ ಆಡೋಕ್ಕೂ ಇಷ್ಟ ಆಗಲ್ಲ ಅವನಿಗೆ. ಜಾರಬಂಡಿ ಒಂದೇ ಆಟ ಆಡೋದು ಅವನು. ಖುಷಿಯಿಂದ ಅವನು ಇಷ್ಟಪಟ್ಟು ಆಡೋದು ಜಾರಬಂಡಿ ಒಂದೇ, ಬೇರೆ ಏನು ಆಟನೂ ಆಡಲ್ಲ. ಹೆದ್ರುಕೊಳ್ಳಲ್ಲ ಜಾರಬಂಡಿ ಆಡೋಕ್ಕೆ. ಅವನು ತುಂಬ ಖುಷಿಯಾಗಿ ಆಡ್ತಾನೆ. ತುಂಬ ಹೈಟ್ ಇತ್ತು ಇದು, ಬಟ್ ಆದರೂ ಅವನೊಬ್ಬನೇ ಆಡ್ತೀನಿ ಅಂತ ಅವನೊಬ್ಬನೇ ಆಡ್ತಿದ್ದ. ಬೇರೆ ಆಟಗಳೆಲ್ಲ ಯಾವುದೂ ಆಡಲ್ಲ. ಒಂದು 10 ನಿಮಿಷ ಆಟ ಆಡಿಸ್ಕೊಂಡು ಹೊರಟ್ವು ಅಲ್ಲಿಂದ. ಇನ್ನೂ ಬೇಗ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಅಳು ಅಂದರೆ ಅಳು. ಅದಾದಮೇಲೆ ಸುಮ್ಮನೆ ಮಲ್ಲೇಶ್ವರಂ ಶಾಪಿಂಗ್ ಸ್ಟ್ರೀಟಲ್ಲಿ ಸುಮ್ಮನೆ ಒಂದೆರಡು ರೌಂಡ್ ಓಡಾಡಿಕೊಂಡು ಅದಾದಮೇಲೆ ಹೊರಟ್ವು. ನೋಡ್ತಿದ್ರೆ ಎಲ್ಲನೂ ತೊಗೋಬೇಕು ಅನಿಸುತ್ತೆ, ಬಟ್ ಈಗ ಅವಶ್ಯಕತೆ ಇರಲಿಲ್ಲ, ಏನೂ ಶಾಪಿಂಗ್ ಮಾಡಲಿಲ್ಲ. ಕೆಲವೊಂದಷ್ಟು ಮಾತ್ರ ತೊಗೊಂಡ್ವಿ ಅಷ್ಟೇ, ಬೇಕಾಗಿರುವಂಥದ್ದು ತುಂಬ ಬೇಕು ಅನ್ನೋವಂಥದ್ದು ಮಾತ್ರ. ಸೊ ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ಹೆಣ್ಮಕ್ಳಿಗೆ ಎಷ್ಟೇ ಇದ್ದರೂ ಆಸೆ ತೀರಲ್ಲ ಅಂತಾರಲ್ಲ, ಹಾಗೆ ನೋಡಿದ್ದೆಲ್ಲ ತೊಗೊಳ್ಳೋಣ ಅಂತಲೇ ಅನಿಸುತ್ತೆ, ಅನ್ನಿಸ್ತಿತ್ತು ನೋಡಿದ್ದೆಲ್ಲ ತೊಗೊಳ್ಳೋಣ ಅಂತ, ಬಟ್ ಏನೂ ತಗೊಳ್ಳಿಲ್ಲ.
ಸೊ ಅದಾದಮೇಲೆ ನಮ್ಮ ಏರಿಯಾಗೆ ಬಂದ್ವಿ. ಬಾಗಲಗುಂಟೆ ಮಾರಮ್ಮನ ಜಾತ್ರೆ ಇವತ್ತಿಂದ ಶುರುವಾಗುತ್ತೆ.
ಎಷ್ಟು ಬೇಗ ಒಂದು ವರ್ಷ ಆಗೋಯ್ತು ಅಂತ ಅನ್ನಿಸ್ತು. ಇನ್ನು ಈಗಷ್ಟೇ, ಅಂದರೆ ಈಗಷ್ಟೇ ಜಾತ್ರೆ ಮುಗ್ದಿದೆ ಅನ್ನೋ ಫೀಲಿಂಗು. ಬಟ್ ಅಷ್ಟು ಬೇಗ ಒಂದು ವರ್ಷ ಆಗೋಗಿದೆ. ಅಂಗಡಿಗಳೆಲ್ಲ ಇನ್ನೂ ಅವಾಗವಾಗ ಹಾಕ್ತಾಯಿದ್ರು. ಇದು ಶನಿವಾರ ಸಾಯಂಕಾಲದ ವಿಡಿಯೋ. ಇನ್ನು ಅಂಗಡಿಗಳೆಲ್ಲ ಅವಾಗವಾಗಷ್ಟೇ ಹಾಕ್ಕೊತಾ ಇದ್ರು. ಬಟ್ ಆಗಲೇ ಜಾತ್ರೆ ವಾತಾವರಣ ಬಂದೇ ಬಿಟ್ಟಿತ್ತು. ಲೈಟಿಂಗ್ಸ್ ಎಲ್ಲ ನೈಟ್ ಟೈಮ್ ತುಂಬಾ ಚೆನ್ನಾಗಿರುತ್ತೆ. ಸಾಧ್ಯ ಆದರೆ ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತು, ನಾಳೆ, ನಾಡಿದ್ದು, ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ 3 ದಿನ ಜಾತ್ರೆ. ಇನ್ನೇನು ಕಾರ್ತಿಕ ಮಾಸ ಶುರುವಾಗುತ್ತೆ, ಎಲ್ಲ ಕಡೆಯೂ ಊರಬ್ಬ, ಜಾತ್ರೆಗಳು ಶುರುವಾಗ್ತವೆ. ದೇವಸ್ಥಾನದ ಹತ್ರ ಕೆಂಡಾಯಕ್ಕೆ ಅಂತ ಸೌದೆಗಳೆಲ್ಲ ಹಾಕ್ಬಿಟ್ಟಿದ್ರು ಆಗಲೇ. ಇವತ್ತಿಷ್ಟು ಖಾಲಿ ಇದೆ, ನಾಳೆ ನಾಡಿದ್ದೆಲ್ಲ ಕಾಲಿಡೋಕೆ ಜಾಗ ಇರಲ್ಲ, ಅಷ್ಟು ಜನ ತುಂಬಿಕೊಂಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ. ಪ್ರಯತ್ನ ಪಡ್ತೀನಿ ವಿಡಿಯೋ ಹಾಕೋದಕ್ಕೆ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಹ್ಯಾಪಿ ಸಂಡೇ ಎಲ್ಲರಿಗೂ. Thank you so much for watching. Thank you. ದೇವಸ್ಥಾನದಿಂದ ತಂದಿದ್ದಂತಹ ತಿರುಪತಿ ಲಡ್ಡು ಪ್ರಸಾದ. ಬಾಯ್.